ನಮಸ್ಕಾರ. ಕಥೆ ಚೊಮ್ಮಲುಂಗ್ಮಾ, ಅಧ್ಯಾಯ 16. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಬನ್ನಿ ಕತೆಗೆ ಹೋಗೋಣ. ನನ್ನ ಹೆಂಡತಿ ನನಗೆ ಹುಚ್ಚು ಹಿಡಿದಿದೆ ಎಂದು ಹೇಳಿದ್ದು ಇದೇನು ಮೊದಲೇನಲ್ಲ. ನನ್ನ ಮಕ್ಕಳು ನನ್ನನ್ನು ಈಗಲೇ ಹಲವಾರು ಬಾರಿ ಮಾನಸಿಕ ವೈದ್ಯರಿಗೆ ತೋರಿಸಿದ್ದಾರೆ. ಡಾಕ್ಟರ್ ಕೊಟ್ಟ ಮಾತ್ರೆಗಳಿಂದ ನನ್ನ ಕಾಯಿಲೆ ವಾಸಿಯಾಗುವ ಬದಲು ನಾನು ಸದಾ ನಿದ್ರೆ ಮಾಡುತ್ತಲೇ ಇದ್ದೆ. ನಾನು ಅಂದುಕೊಂಡ ಪ್ರಕಾರ ನಾನು ನಿದ್ರಾದೇವಿಯ ದಾಸನಾಗಿ ಬಿಟ್ಟಿದ್ದೆ. ನಾನು ಯಾವಾಗಲೂ ನಿದ್ರೆ ಮತ್ತಿನಲ್ಲಿಯೇ ಇರುತ್ತಿದ್ದೆನಂತೆ. ಸದಾ ನಿದ್ರೆಯ ಮಂಪರು. ಯಾರಾದರೂ ಎಬ್ಬಿಸಿ ಊಟ ಮಾಡಿಸಿದರೆ ಮಾಡುತ್ತಾ ಇದ್ದೆ. ಇಲ್ಲದಿದ್ದರೆ ನನ್ನ ಹಸಿವನ್ನು ಸಹ ನಿದ್ರೆಯೇ ಆವರಿಸಿಕೊಂಡು ನನಗೆ ಹೊಟ್ಟೆ ಎಂಬುದೊಂದಿದೆ, ಅದಕ್ಕೆ ಹಸಿವಾಗುತ್ತದೆ ಎನ್ನುವ ಪರಿವೆಯೇ ಇರಲಿಲ್ಲವಂತೆ. ಊಟ ಮಾಡುವುದು, ಮಾತ್ರೆ ನುಂಗುವುದು, ನಿದ್ರೆ ಮಾಡುವುದು, ಇಷ್ಟೇ ನನ್ನ ಬದುಕು. ಕೊನೆಗೆ ಒಂದು ದಿನ ನನ್ನ ಸೊಸೆ ಕನಸಿಗೆ ಅದೇನನ್ನಿಸಿತೋ, ಇಡೀ ಕುಟುಂಬವನ್ನು ಎದುರು ಹಾಕಿಕೊಂಡು ನನಗೆ ಮಾತ್ರೆ ಕೊಡುವುದನ್ನು ನಿಲ್ಲಿಸಿದಳು. ಆದರೆ ಮುಂದೆ ಇನ್ನೊಂದು ಸಮಸ್ಯೆ ಪ್ರಾರಂಭವಾಯಿತು. ನೀವು ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕಾನ್ ಬಟನ್ ಒತ್ತಿ. ನಾವು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕನ್ನಡ ಸಾಹಿತ್ಯವನ್ನು ಆನಂದಿಸಿ, ಪ್ರೋತ್ಸಾಹಿಸಿ. ಅದು ಏನೆಂದರೆ, ನಿದ್ರೆ ಮಾತ್ರೆಯ ಪ್ರಭಾವವೋ ಏನೋ, ನನ್ನ ಮೈಯೆಲ್ಲ ಝುಮ್ ಎಂದು ನಡುಗತೊಡಗಿತ್ತು. ನಾನು ಅಶಕ್ತನಾಗಿ ಕೆಳಗೆ ಬಿದ್ದು ಬಿಡುತ್ತೇನೆ ಎನ್ನುವಂತಹ ಪರಿಸ್ಥಿತಿ ಬಂದಿತು. ಮತ್ತೆ ನನ್ನನ್ನು ಬೇರೆ ಮಾನಸಿಕ ತಜ್ಞರಿಗೆ ಕರೆದುಕೊಂಡು ಹೋಯಿತು ನನ್ನ ಕುಟುಂಬ. ಅಲ್ಲಿ ಕೂಡ ಮೈ ನಡುಗುವುದನ್ನು ನಿಲ್ಲಿಸುವಂತಹ ಮಾತ್ರೆಗಳನ್ನೇ ಕೊಟ್ಟರು. ಈಗಲೂ ಆ ಮಾತ್ರೆಗಳನ್ನು ನಿಲ್ಲಿಸಲಾಗುತ್ತಿಲ್ಲ. ಆದರೆ ಅವರು ಮತ್ತೆ ನಿದ್ರೆ ಮಾಡಲು ಕೊಟ್ಟಿದ್ದ ಮಾತ್ರೆಗಳನ್ನು ನನಗೆ ಕೊಡಲು ನನ್ನ ಸೊಸೆ ಸುತರಾಮ್ ಇಷ್ಟಪಡಲಿಲ್ಲ. ಹಾಗಾಗಿ ಕನಸು ನನಗಾಗಿ ತನ್ನ ಕುಟುಂಬದ ಇತರ ಸದಸ್ಯರೊಂದಿಗೆ ಮತ್ತೊಮ್ಮೆ ವಾಗ್ವಾದ ಮಾಡಿ ಗೆಲ್ಲಬೇಕಾಯಿತು. ನನ್ನ ಯೋಚನಾ ಲಹರಿ ಮುಂದುವರಿಯುತ್ತಾ ಇರುವಾಗಲೇ ನನ್ನ ಹೆಂಡತಿ, ಲೇ ಇವಳೇ, ಇವರಿಗೆ ಒಂದು ಲೋಟ ಹಾರ್ಲಿಕ್ಸ್ ಮಾಡಿಕೊಡು ಎಂದು ತನ್ನ ಸೊಸೆಗೆ ಗತ್ತಿನಿಂದ ಆದೇಶ ನೀಡಿದಳು. ನನ್ನನ್ನು ಚೆನ್ನಾಗಿ ಅರಿತಿದ್ದಂತಹ ನನ್ನ ಸೊಸೆ, ಹಾರ್ಲಿಕ್ಸ್ ಮಾಡಿಕೊಡಲೆ ಮಾವ ಎಂದಳು. ನಾನು ಏನು ಕುಡಿಯುತ್ತೇನೆ ಅಂತ ನಿನಗೆ ಗೊತ್ತಿಲ್ಲವೇ ಮಗಳೇ ಎಂದೆ ನಾನು ಹಲ್ಕಿರಿಯುತ್ತ.
ನನ್ನ ಧರ್ಮಪತ್ನಿ, ನೀವು ಟೀ ಕುಡಿದು ಟೀ ಕುಡಿದು ನಿಮ್ಮ ಆರೋಗ್ಯವನ್ನೇ ಹಾಳು ಮಾಡಿಕೊಂಡು ಬಿಟ್ರಿ ಎಂದು ತನ್ನ ಆಕ್ಷೇಪವನ್ನು ವ್ಯಕ್ತಪಡಿಸಿದಳು. ಎಲ್ಲ ಇವಳ, ಒಂದು ಕಾಲದಲ್ಲಿ ನನ್ನ ಜೊತೆ ಇವಳು ಸಹ ಚೊಂಬುಗಟ್ಟಲೆ ಟೀ ಕುಡಿಯುತ್ತಾ ಇದ್ದವಳು, ಟೀ ಕುಡಿಯದೆ ಹೋದರೆ ನನಗೆ ತಲೆನೋವು ಹಿಂದೆಯೇ ಬಂದು ಬಿಡುತ್ತೆ ಎಂದೆಲ್ಲ ಹೇಳುತ್ತಾ ಇದ್ದವಳು ಈಗ ಟೀ ತನಗೆ ಕಡು ಶತ್ರು ಎನ್ನುವಂತೆ ಮಾತನಾಡುತ್ತಾ ಇದ್ದಾಳೆ. ಅಷ್ಟರಲ್ಲಿಯೇ ನನ್ನ ಸೊಸೆ ಕನಸು 3 ಲೋಟ ಟೀ ಮಾಡಿಕೊಂಡು ಬಂದಳು. ನಾನು, ನನ್ನ ಪತ್ನಿ ಮತ್ತು ನನ್ನ ಸೊಸೆ ಮೂರೂ ಜನವೂ ಸೋಫಾ ಮೇಲೆ ಕುಳಿತು ನನ್ನ ಸೊಸೆ ಮಾಡಿದ್ದ ಟೀಯ ಸ್ವಾದವನ್ನು ಹೀರುತ್ತಾ ಇದ್ದೆವು. ಇಷ್ಟು ಹೊತ್ತು ಟೀ ತನ್ನ ಕಡುವೈರಿ ಎನ್ನುವಂತೆ ಮಾತನಾಡುತ್ತಾ ಇದ್ದ ನನ್ನ ವಸಂತ ಈಗ ನೋಡಿದರೆ ದೊಡ್ಡ ಲೋಟದ ತುಂಬ ಟೀ ಹಿಗ್ಗುತ್ತಾ ಇದ್ದಾಳೆ. ಕುಡಿಯಲಿ ಬಿಡಿ, ನನ್ನ ಮತ್ತು ಅವಳ ಪರಿಚಯ ಮಾಡಿಸಿದ್ದೇ ಟೀ ಅಲ್ಲವೇ ಎಂದುಕೊಂಡೆ. ಇನ್ನೇನು, ನನ್ನ ಟೀ ಕುಡಿದು ಮುಗಿಯೋ ಹೊತ್ತಿಗೆ ನನ್ನ ಇಬ್ಬರು ಗಂಡು ಮಕ್ಕಳು ಬರುತ್ತಾರೆ, ಅವರು ಬಂದರೆ ನನ್ನನ್ನು ಹುಚ್ಚಾಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ ಎಂದೆಲ್ಲ ನಾನು ನೆನಪಿಸಿಕೊಂಡಾಗ ನನಗೆ ಮನಸ್ಸಿನಲ್ಲಿಯೇ ನಗು ಬಂತು. ಆದರೆ ನಾನು ಬಾಯಿ ಬಿಟ್ಟು ಜೋರಾಗಿ ನಕ್ಕು ಬಿಟ್ಟೆ. ಈಗ ನನ್ನವಳಿಗೆ ಮತ್ತೆ ಸಹನೆ ಕೆಟ್ಟಿತು. ಇವರು ಯಾವಾಗಲೂ ಹೀಗೆಯೇ, ನಾನು ಇವರ ಜೊತೆ ಏಗಿ ಏಗಿ ಸಾಕಾಗಿದೆ. ನೋಡು, ಟೀಯನ್ನು ಬಾಯಲ್ಲಿ ಇಟ್ಟುಕೊಂಡು ಹೇಗೆ ಹುಚ್ಚು ಬಂದವರಂತೆ ನಗುತ್ತಾ ಇದ್ದಾರೆ. ನೆತ್ತಿ ಹತ್ತಿದರೆ ಏನು ಗತಿ? ಅಲ್ಲ, ಇವರಿಗೆ ದಯ್ಯ ಹಿಡಿದುಕೊಂಡು ಬಿಟ್ಟಿರೋದು ಸತ್ಯ. ಇವರು ವಯಸ್ಸಿನಲ್ಲಿ ಹಗಲು ರಾತ್ರಿ ಅನ್ನದೆ ಕಾಡು ಮೇಡು ಸ್ಮಶಾನ ಸುತ್ತುತ್ತಾ ಇದ್ರು. ಆಗ ಎಲ್ಲೋ ಯಾವುದೋ ದೆವ್ವ ಇವರ ಹಿಂದೆ ಬಿದ್ದು ಬಿಟ್ಟಿದೆ. ಆದರೂ ಅದು ಎಲ್ಲೋ ಹೆಣ್ಣು ದೆವ್ವವೇ ಇರಬೇಕು ಎಂದು ನನ್ನನ್ನು ಆಕ್ಷೇಪಿಸುತ್ತಾ ತನ್ನ ಸೊಸೆಯ ಜೊತೆ ಹೇಳಿದಳು. ಆದರೆ ಇವಳಿಗೆ ಮನುಷ್ಯರೇ ಆಗಿರಲಿ ಅಥವಾ ದೆವ್ವವೇ ಆಗಿರಲಿ, ಹೆಣ್ಣು ಎನ್ನುವ ಪದದ ಜೊತೆಗೆ ನನ್ನನ್ನು ಸೇರಿಸದೇ ಇದ್ದರೆ ಇವಳಿಗೆ ತಿಂದ ಅನ್ನ ಅರಗುವುದೇ ಇಲ್ಲ. ಅಲ್ಲ, ದೆವ್ವ ಅಂದಳಲ್ಲ, ಇವಳು ಯಾಣಕ ಅಂತ ಏನಾದರೂ? ಹೀಗೆ ನಾನು ಯೋಚನೆ ಮಾಡುತ್ತಿರುವಾಗಲೇ ನನ್ನ ಆಲೋಚನೆಗೆ ಭಂಗ ಬರುವಂತೆ ನನ್ನ ಸೊಸೆ, ನೀವು ನಿಮ್ಮಷ್ಟಕ್ಕೆ ಅದೇಕೆ ನಗುತ್ತೀರಿ ಮಾವ, ನನಗೆ ಸ್ವಲ್ಪ ಹೇಳಿ, ನಾನು ಸ್ವಲ್ಪ ನಿಮ್ಮ ಜೊತೆ ನಗುತ್ತೇನೆ ಎಂದು ಹೇಳಿದಳು. ಸೊಸೆ ನನ್ನ ಪರ ಇರುವುದನ್ನು ಕಂಡ ನನ್ನಾಕೆ ಭರ್ರನೆ ಎದ್ದು ಹೋಗಿ ಮನೆಯಿಂದ ಆಚೆ ಬಾಗಿಲಲ್ಲಿ ಹೋಗಿ ಕುಳಿತುಬಿಟ್ಟಳು. ನಾನು ನನ್ನ ಸೊಸೆ ಜೊತೆ ನನಗೆ ನೆನಪಿಗೆ ಬಂದಂಥ ಒಂದು ಗತಕಾಲದ ಕತೆ ಹೇಳಲು ಬಾಯ್ಬಿಟ್ಟೆ. ಆಗ ಮಗಳೇ, ದೇಶ ಇಷ್ಟು ಮುಂದುವರೆದಿರಲಿಲ್ಲ ಬಿಡು, ನಾನು ಬೆಳೆದಿದ್ದು ಮೂಲಭೂತ ಸೌಕರ್ಯಗಳನ್ನು ನಿಧಾನಕ್ಕೆ ಕೊಟ್ಟರೆ ಆಯಿತು ಎಂದು ಧೋರಣೆ ತಳೆದಿದ್ದಂತಹ ಜನನಾಯಕರ ಪ್ರೀತಿಯ ಒಂದು ಚಿಕ್ಕ ಹಳ್ಳಿ.
ಇಡೀ ಊರಿನಲ್ಲಿ 2 ರೇಡಿಯೋಗಳು ಕೂಡ ಇರಲಿಲ್ಲ. ಅದು ರೇಡಿಯೋ ಕೇಳಬೇಕು ಎಂದರೆ ರೇಡಿಯೋ ಮಾಲೀಕರು ಸರ್ಕಾರಕ್ಕೆ ಸುಂಕ ಕಟ್ಟಬೇಕಿತ್ತು. ಅಂಥ ಕಾಲದಲ್ಲಿ ಎಲ್ಲಿಯೋ ಯಾವುದೋ ಕೆಲವು ಊರುಗಳಲ್ಲಿ ಮಾತ್ರ ಕೆಲವು ಧಣಿಗಳು ಎನಿಸ್ಕೊಂಡವರು ಕೆಲವರು ಟಿವಿಗಳನ್ನು ಇಟ್ಟುಕೊಂಡಿದ್ದರಂತೆ. ಅಂಥ ದಿನಗಳಲ್ಲಿ ಕೆಲವು ಬುದ್ಧಿವಂತರು ಟಿವಿಗಳಲ್ಲಿ ಪಿಕ್ಚರ್ ತೋರಿಸಿ ಹಣ ಸಂಪಾದನೆ ಮಾಡುವ ಕಾಯಕ ಕೂಡ ಮಾಡಿಕೊಂಡರು. ಅಂತಹ ಜಾಣ ಉದ್ಯಮಿಗಳು ಹಳ್ಳಿಗೆ ಬಂದು ಯಾವುದಾದರೂ ಒಂದು ದೊಡ್ಡ ಮನೆಯನ್ನು ಅಥವಾ ದನದ ಕೊಟ್ಟಿಗೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಆ ಮನೆಯೊಳಗೆ ಟಿವಿಯಲ್ಲಿ ಪಿಕ್ಚರ್ಗಳ ಕ್ಯಾಸೆಟ್ ಹಾಕಿ ಪಿಕ್ಚರ್ ತೋರಿಸುತ್ತಾ ಇದ್ದರು. ನಾವು ಪಿಕ್ಚರ್ ನೋಡಬೇಕು ಎಂದರೆ 4 8 ಆಣೆ ಕೊಟ್ಟು ಪಿಕ್ಚರ್ ಅದಕ್ಕೆ ಹಣ ಕೊಟ್ಟು ಟಿಕೆಟ್ ತೆಗೆದುಕೊಂಡು ಪಿಕ್ಚರ್ ನೋಡಬೇಕಾಗಿತ್ತು. ಅದು ಹಾಗಿರಲಿ, ಅದರಲ್ಲೂ ಕೆಲವು ಟಿವಿ ಮಾಲೀಕರು ಕಪ್ಪು ದಂಧೆಯನ್ನು ಕೂಡ ಮಾಡುತ್ತಾ ಇದ್ದರು. ಈ ದಂಧೆಯಲ್ಲಿ ಅವರಿಗೆ ಒಂದಷ್ಟು ದುಡ್ಡು ಜಾಸ್ತಿನೇ ಸಿಗುತ್ತಾ ಇತ್ತು. ಅದು ಎಂಥ ಪಿಕ್ಚರ್ ಎಂದರೆ ನಮ್ಮಂಥ ಮರ್ಯಾದಸ್ಥರು ನೋಡುವ ಹಾಗಿಲ್ಲ ಬಿಡು. ನಾನು ಹೀಗೆ ಹೇಳಿದಾಗ ನನ್ನ ಸೊಸೆ ಅರ್ಥವಾಯಿತು ಎನ್ನುವಂತೆ ತಲೆ ಆಡಿಸಿದಳು. ನಾನು ಮತ್ತೆ ಮಾತು ಮುಂದುವರಿಸಿದೆ. ನಮ್ಮ ಊರಿನಲ್ಲಿ ಸೀತಕ್ಕ ಅಂತ ಇದ್ದಳು. ಸೀತಕ್ಕ ಭೀಮಣ್ಣನ ಹೆಂಡತಿ. ಅವರಿಗೂ ನನ್ನ ವಯಸ್ಸಿನ ಮಕ್ಕಳೇ ಇದ್ದರು. ಒಂದು ದಿನ ಭೀಮಣ್ಣ ಯಾವುದೋ ಊರಿಗೆ ತನ್ನ ಮಕ್ಕಳನ್ನು ಕರೆದುಕೊಂಡು ಹೋಗಿದ್ದ. ಆ ರಾತ್ರಿ ಟಿವಿ ಹಾಕಿ ಮನರಂಜನೆ ನೀಡುವಂತಹ ಆ ಕಲಾ ಉದ್ಯಮಿಗಳಿಗೆ ಯಾವುದೇ ಮನೆ ಪಿಕ್ಚರ್ ತೋರಿಸಲು ಸಿಗದೆ ಅವತ್ತಿನ ಶೋ ನಿಂತೇ ಹೋಗುವ ಸಂದರ್ಭ ಬಂದು ಬಿಟ್ಟಿತು. ಆಗ ಅವರು ಒಂದು ಉಪಾಯ ಮಾಡಿ, ತಾವು ನಿಮ್ಮ ಮನೆಯಲ್ಲಿ ಟಿವಿ ಹಾಕಿದ್ದನ್ನು ಭೀಮಣ್ಣನಿಗೆ ಗೊತ್ತಾಗದಂತೆ ನೋಡ್ಕೊಳ್ತೇವೆ ಎಂದು ಸೀತಕ್ಕನಿಗೆ ಭರವಸೆ ಕೊಟ್ಟು ಭೀಮಣ್ಣನ ಮನೆಯನ್ನು ಆ ರಾತ್ರಿಗೆ ಬಾಡಿಗೆಗೆ ಪಡೆದರು. ಪಾಪ ಸೀತಕ್ಕನಿಗೆ ತಾನೇ ಏನು ಗೊತ್ತು, ಒಂದಷ್ಟು ಹಣ ಸಿಗುತ್ತದೆ ಅಂತ ತನ್ನ ಮನೆಯಲ್ಲಿ ಶೋ ನಡೆಸಲು ಅನುಮತಿ ಕೊಟ್ಟು ತಾನು ಹಿಂದಿನ ಮನೆಯಲ್ಲಿ ಹೋಗಿ ಮಲಗಿಕೊಂಡ್ಳು. ಆದರೆ ಆ ರಾತ್ರಿ ನಡೆದದ್ದು ಎಂಥ ಶೋ ಎನ್ನುತ್ತೀಯೇ? ನನ್ನಂತಹ ಮರ್ಯಾದಸ್ಥರು ನೋಡಬಾರದ ಶೋ. ಹೇಗೋ ಆ ರಾತ್ರಿ ಕಳೆಯಿತು. ಸೀತಕ್ಕನಿಗೆ ಒಂದಿಷ್ಟು ಕಾಸು ಸಿಕ್ಕಿತು. ಆದರೆ ಹೂಸುವುದು ತಡವಾದರೂ ನಾರುವುದು ತಡವಾಗುತ್ತೆಯೇ? ಬೆಳಗ್ಗೆ ಮಕ್ಕಳೊಂದಿಗೆ ಮನೆಗೆ ಬಂದ ಭೀಮಣ್ಣನಿಗೆ ತನ್ನ ಮನೆಯಲ್ಲಿ ರಾತ್ರಿ ಶೋ ನಡೆದದ್ದು, ಅಲ್ಲದೆ ನಡೆದ ಶೋ ಎಂಥದ್ದು ಎಲ್ಲ ಗೊತ್ತಾಯಿತು. ಅವನು ಕೆಂಡಾಮಂಡಲವಾಗಿ ಹೆಂಡತಿಯನ್ನು ಕೂಗಿದ. ಸೀತಕ್ಕನ ಧ್ವನಿ ಇಲ್ಲ. ಕೂಗಿ ಕೂಗಿ ಸಾಕಾಗಿ ಭೀಮಣ್ಣ ಮನೆ ಒಳಗೆ ಬಂದ. ಸೀತಕ್ಕ ಮನೆ ಒಳಗೆ ಕತ್ತಲೆ ಕೋಣೆ ಒಂದರಲ್ಲಿ ಮಲಗಿದ್ದಾಳೆ. ಭೀಮಣ್ಣನಿಗೆ ಕೋಪ ಉಕ್ಕೇರಿತು. ಅವನು ಒಂದು ಸಲ ಆರ್ಭಟ ಮಾಡಿದ. ಅವನ ಆರ್ಭಟದ ಹಿಂದೆಯೇ ಬಂತು ಸೀತಕ್ಕನ ವಿಕಾರವಾದ ಧ್ವನಿಯಿಂದ ಹೊರಟ ಚೀತ್ಕಾರ.
ಭೀಮಣ್ಣ ಹೆದರಿ ಎರಡು ಹೆಜ್ಜೆ ಹಿಂದೆ ಹೋದವನು ತನ್ನ ಹೆಂಡತಿ ಕಡೆಗೆ ಸೂಕ್ಷ್ಮವಾಗಿ ದೃಷ್ಟಿ ಬೀರಿದ. ಕತ್ತಲೆ ಬೇರೆ, ಸರಿಯಾಗಿ ಕಾಣುತ್ತಾ ಇಲ್ಲ. ಸೀತಕ್ಕ ಮತ್ತೆ ಕಿರುಚಿದಳು. ಯಾರ್ಲಾ ಮಗನೇ ನೀನು? ನನ್ನ ಸೀತೆ ಅನ್ನೋನು? ನಾನು ಸೀತೆ ಅಲ್ಲ ಎಂದಳು ಸೀತಕ್ಕ. ಈಗ ಭೀಮಣ್ಣನ ತೊಡೆ ಮಾಂಸ ಎಲ್ಲ ಅದರತೊಡಗಿತ್ತು. ಅವನು, ಮತ್ತೆ ನೀನು ಯಾರು ಎಂದು ತೊದಲುತ್ತಾ ಕೇಳಿದ. ನಾನು ಗಿಡ್ಡಿ, ನನಗೆ ನಿನ್ನ ಹೆಂಡತಿ ಮೇಲೆ ಮನಸ್ಸಾಯಿತು, ಬಂದುಬಿಟ್ಟೆ ಎಂದಳು ಸೀತಕ್ಕ. ಈಗ ಭೀಮಣ್ಣ ಒಂದೇ ಹಾರಿಗೆ ಮನೆಯಿಂದ ಆಚೆಗೆ ಹಾರಿದವನು, ಆ ಕಾಳಪ್ಪನ ಹೆಣಿಗೆ ನಾವು ಏನು ಮಾಡಿದ್ದೋ? ನನ್ನ ಹೆಂಡತಿ ಎಲ್ಲೋ ಪುಳ್ಳೆ ಮುರಿಯಾಕೆ ಆಲ್ದ ಮರತಾಕೆ ಹೋಗಿದ್ಲೋ ಏನೋ, ಅಲ್ಲಿಯೇ ಬಂದು ನನ್ನ ಹೆಂಡತಿಯ ಹಿಡ್ಕೊಬಿಟ್ಟದೆ ಎಂದು ಬಾಯ್ ಬಾಯ್ ಬಡ್ಕೊಂಡು ಇಡೀ ಊರನ್ನೆಲ್ಲ ಸೇರಿಸ್ಬಿಟ್ಟ. ಇಲ್ಲಿ ಕಾಳಪ್ಪನ ಹೆಣ್ಣು ಅಂದರೆ ಕಾಳಪ್ಪನ ಮಗಳು ಗಿಡ್ಡಿ. ಪಾಪ ವಯಸ್ಸಿಗೆ ಬಂದ ಹುಡುಗಿ. ಆಡಿಗೆ ಸೊಪ್ಪು ಮುರಿಯೋಕೆ ಅಂತ ದೊಡ್ಡ ಆಲದ ಮರ ಹತ್ತಿ ಕೊಂಬೆ ಮುರಿದುಕೊಂಡು ಬಿದ್ದು ಸತ್ತು ದಯ್ಯ ಆಗಿ ಈಗ ಸೀತಕ್ಕನನ್ನ ಹಿಡಿದುಕೊಂಡು ಬಿಟ್ಟಿತ್ತು. ಕೊನೆಗೆ ಸೋಮಾಚಾರಿನ ಕರೆಸಿದರು. ಸೋಮಾಚಾರಿ ಎಂದರೆ ದಯ್ಯ ಬಿಡಿಸೋದ್ರಲ್ಲಿ 10 ಊರಿಗೆ ಫೇಮಸ್. ಸೋಮಾಚಾರಿ ಬಂದುಬಿಟ್ಟು ಏನೇನೋ ಮಂತ್ರ ಹೇಳ್ಕೊಂಡು ಸೀತಕ್ಕನ್ನ ನಡು ಮನೆಯಲ್ಲಿ ಕೂರಿಸಿ ಅವಳ ತಲೆ ಮೇಲೆ ಒಂದು ಮೊಟ್ಟೆ ಒಡೆದು ಬೇವಿನ ಸೊಪ್ಪಿನಿಂದ ನಿವಾಳಿಸಿ, ಈಗ ದಯ್ಯ ಶಾಂತಿಯಾಗದೆ ಇನ್ನೊಂದು ದಿನ ಮಂತ್ರ ಹಾಕಿಬಿಟ್ರೆ ಅದೇ ಓಡಿ ಹೋಗ್ಬಿಡ್ತದೆ, ಈಗ ಹೆಣ್ಣು ಸೋತೋಗದೆ, ಮೊದಲು ಗಾಡಿ ಕಟ್ಕೊಂಡು ಏರ್ಕೊಂಡೋಗಿ ಡಾಕ್ಟ್ರ್ ತಾವು ಒಂದು ಬಾಟ್ಲ ಹಾಕಿಸ್ಕೊಂಡು ಬಂದು ಬಿಡಿ, ಹೊಸಿ ತ್ರಾಣ ಬರೋವಂಗಾಗಲಿ ಅಂತ ಹೇಳಿಬಿಟ್ಟು ಎರಡು ಕೊಳಗ ಭತ್ತ ಅಳಿಸ್ಕೊಂಡು ಹೋಗಿಬಿಟ್ಟ. ಸರಿ, ಈಗ ಸೋಮಾಚಾರಿ ಹೇಳ್ದಂಗೆ ಮಾಡಬೇಕಲ್ಲ. ನಾವೆಲ್ಲ ಸೇರಿಕೊಂಡು ಭೀಮಣ್ಣನಿಗೆ ಧೈರ್ಯ ಹೇಳಿ ಎತ್ತಿನ ಗಾಡಿ ಕಟ್ಟಿಕೊಂಡು ಸೀತಕ್ಕನ್ನ ಏರ್ಕೊಂಡು ಹೊರಟವು. ನಮ್ಮ ಊರಿಂದ ನಗರದ ಆಸ್ಪತ್ರೆಗೆ ಎತ್ತಿನ ಗಾಡಿ ಆದರೆ 2 ಗಂಟೆ ಪ್ರಯಾಣ. ಸೀತಕ್ಕ ಉದ್ದಕ್ಕೂವೆ ತಾನು ಹೆಂಗೆ ಸತ್ತಳು, ಅವಳನ್ನು ಕೆಳಕ್ಕೆ ತಳ್ಳಿದ ದಯ್ಯ ಯಾವುದು, ಸತ್ಯವಂತೆಯಾದ ಸೀತಕ್ಕನ ಮೇಲೆ ತನಗೆ ಅಪಾರ ಪ್ರೀತಿ ಉಂಟಾಗಿ ಬಂದುಬಿಟ್ಟು ಸೀತಕ್ಕನ್ನ ಹೇಗೆ ಹಿಡ್ಕೊಂಡೆ ಎಂದು ಏನೇನೋ ಗಿಡ್ಡಿಯ ಸಾವಿನ ನಿಗೂಢಗಳನ್ನೆಲ್ಲ ಬಹಿರಂಗ ಮಾಡಿ ಮುಗಿಯುವಷ್ಟರಲ್ಲಿ ನಗರವೂ ಸಿಕ್ಕಿತು, ಶಂಕರ ಡಾಕ್ಟರ್ ಶಾಪೂ ಸಿಕ್ಕಿತು. ಯಾವಾಗ ಡಾಕ್ಟರ್ ಕೈಲಿ ಸೂಜಿ ನೋಡಿದಳೋ ಸೀತಕ್ಕ ಆರ್ಭಟ ಮಾಡುತ್ತಾ, ಡಾಕ್ಟ್ರೇ ನನಗೆ ಬಂದಿರೋದು ಆಸ್ಪತ್ರೆ ಕಾಯಿಲೆ ಅಲ್ಲ ಅಂದ್ಲು. ಅದಕ್ಕೆ ಡಾಕ್ಟರ್, ಅದು ನನಗೆ ಗೊತ್ತಾಯಿತು ತಾಯಿ, ಆದರೆ ಪಾಪ ನೀನು ಈ ವಮ್ಮನ್ ರಕ್ತ ಎಲ್ಲ ಹಿಂಗಿಸಿ ಹಾಕಿಬಿಟ್ಟಿದ್ದಿ, ಅದಕ್ಕೆ ಅವಳಿಗೆ ಸ್ವಲ್ಪ ಶಕ್ತಿ ಬರೋ ಥರ ಮಾಡಬೇಕು ಎಂದು ಹೇಳಿದ ಡಾಕ್ಟರ್ ಸೀತಕ್ಕ ಎಷ್ಟು ಬಾಯಿ ಬಡಿಕೊಂಡ್ರೂ ಬಿಡದೆ ಸೀತಕ್ಕನ ಸೀರೆಯನ್ನು ಕೆಳಕ್ಕೆ ಎಳೆದುಬಿಟ್ಟು ಎರಡು ಸೊಂಟಕ್ಕೂ ಒಂದೊಂದು ಇಂಜೆಕ್ಷನ್ ಕೊಟ್ಟರು ನೋಡು. ಗಿಡ್ಡಿ ದಯ್ಯ ಏನು ಹೇಳ್ತು ಗೊತ್ತಾ? ಅಯ್ಯೋ ದಮ್ಮಯ್ಯ, ನನ್ನ ಬಿಟ್ಬಿಡಿ, ನಾನು ಹೋಯ್ತಾ ಇವನಿ, ಇನ್ನು ಬರಾಕಿಲ್ಲ ಅಂಥೇಳಿ ಬಾಯ್ ಬಾಯ್ ಬಡಿದುಕೊಂಡು ಹೊರಟೇ ಹೋಯಿತು. ಆ ದಿನದಿಂದ ಸೀತಕ್ಕನಿಗೆ ಯಾವತ್ತೂ ಯಾವ ದಯ್ಯನೂ ಬರಲೇ ಇಲ್ವಂತೆ.
ಇಂಥ ಇದನ್ನೆಲ್ಲ ನಾನು ಹೇಳೋ ಮೊದಲೇ ನನ್ನ ಸೊಸೆ ಮತ್ತು ನನ್ನ ಹೆಂಡತಿ ಇಬ್ಬರು ಬಿದ್ದು ಬಿದ್ದು ನಕ್ಕರು. ನನಗೂ ನಗು ಬರದೇ ಇರ್ತೀಯೇ? ಅಷ್ಟರಲ್ಲಿ ಮನೆ ಒಳಗೆ ಧಾವಿಸಿ ಬಂದಂತಹ ನನ್ನ ಇಬ್ಬರು ಪುತ್ರರು ನಾನು ನಗೋದನ್ನು ನೋಡಿ ನನಗೆ ನಿಜವಾಗಿ ಹುಚ್ಚು ಹಿಡಿದಿದೆ ಅಂದ್ಕೊಂಡಿದ್ದು ಸತ್ಯ. ಕೊನೆಗೂ ನನ್ನನ್ನು ಮತ್ತೆ ಇನ್ನೊಬ್ಬ ಮಾನಸಿಕ ತಜ್ಞರ ಬಳಿಗೆ ಕರೆದುಕೊಂಡು ಹೋದರು. ಡಾಕ್ಟರ್ ನನ್ನನ್ನು ತರಹಾವರಿ ಪ್ರಶ್ನೆಗಳನ್ನು ಕೇಳುತ್ತಾ ನನ್ನ ಮೊಣಸಂದು, ಮಂಡಿ, ತಲೆ ಬುರುಡೆ ಮೇಲೆಲ್ಲ ತಮ್ಮ ಸುತ್ತಿಗೆಯಿಂದ ಒಂದೊಂದು ಏಟು ಹಾಕುತ್ತಾ ನನ್ನನ್ನು ಪರೀಕ್ಷೆ ಮಾಡುತ್ತಾ ಇದ್ದರು. ಆಗ ಒಳಗೆ ಬಂದ ನನ್ನ ಸೊಸೆ ಕನಸು, ಡಾಕ್ಟರ್, ನಮ್ಮ ಮಾವನವರಿಗೆ ಏನೂ ಆಗಿಲ್ಲ, ಅವರಿಗೆ ವಯಸ್ಸಾಗಿದೆ, ಅವರು ಹಳೆಯ ಸಂಗತಿಗಳನ್ನೆಲ್ಲ ನೆನಪು ಮಾಡಿಕೊಂಡು ಏನೇನೋ ಮಾತನಾಡುತ್ತಾರೆ ಅಷ್ಟೆ, ಅವರಿಗೆ ಒಂದಷ್ಟು ಟಾನಿಕ್ ಔಷಧ ಬರೆದುಕೊಟ್ಟರೆ ಸಾಕು ಎಂದು ಬಿಟ್ಲು. ಅದಕ್ಕೆ ಡಾಕ್ಟರ್, ಹೌದಾ, ನಿಮಗೆ ಕಳೆದು ಹೋದಂತಹ ಸಂಗತಿಗಳೆಲ್ಲ ನೆನಪಿಗೆ ಬರುತ್ತವೆ, ಏನೇನು ನೆನಪಿಗೆ ಬರುತ್ತವೆ ಎಂದು ಕೇಳಿದರು. ನಾನು ಎದ್ದು ನಿಂತವ್ರಿಗೆ ಏನು ಕಚ್ಚೇ ಬಿಟ್ಟೇನು ಅನ್ನೋ ಭಯದಿಂದ ನಾನು ಹೇಳಿದೆ, ಡಾಕ್ಟರ್, ಸತ್ಯ ಹೇಳ್ತೇನೆ ಕೇಳಿ. ತಂದೆ ಮಾಡಿದ ಆಸ್ತಿ ಮಕ್ಕಳಿಗೆ ಹೇಗೆ ಬರುತ್ತದೋ ಅದೇ ರೀತಿ ನನ್ನ ಅಪ್ಪ ಜರ ಮಾಡಿದ ಕರ್ಮ ನನ್ನನ್ನು ಕಾಡಿತು ಅಷ್ಟೇ ಎಂದೆ. ನಿಮ್ಮ ಅಪ್ಪನ ಹೆಸರು ಜರ ಅಂತಲೇ ಎಂದು ಕೇಳಿದರು ಡಾಕ್ಟರ್, ತಮ್ಮನ್ನು ತಾವು ಹೇಗೆ ನನ್ನಿಂದ ರಕ್ಷಣೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಆಲೋಚನೆ ಮಾಡುತ್ತಾ. ನಿಮಗೆ ಗೊತ್ತಿಲ್ಲವೇ? ನೀವು ನಮ್ಮ ಅಪ್ಪ ಜರಾನ ಹೆಸರು ಕೇಳಿಲ್ವೇ? ನಮ್ಮ ಅಪ್ಪ ಜರ ತಾನೇ ವಾಸುದೇವ ಕೃಷ್ಣನನ್ನು ಕೊಂದು ಹಾಕಿದ್ದು ಎಂದೆ. ಏನು, ನಿಮ್ಮ ಅಪ್ಪ ಕೊಲೆ ಮಾಡಿದರೆ ಎಂದು ಕೇಳಿದರು ಡಾಕ್ಟರ್ ಭಯದ ಕಡೆ ಮುಖ ಮಾಡಿ. ಅಪ್ಪ ಮಾಡಿದ್ದು ಒಂದೇ ಕೊಲೆ, ನಾನು ಮಾಡಿದ ಕೊಲೆಗಳ ಲೆಕ್ಕವೇ ಇಲ್ಲ ಬಿಡಿ ಎಂದೆ ನಾನು ತೀರಾ ಸಾಮಾನ್ಯ ಎನ್ನುವಂತೆ. ಡಾಕ್ಟರ್ ತಕ್ಷಣ ಎದ್ದು ನಿಂತು, ಏನು, ಇವರು ಕೊಲೆ ಮಾಡಿದ್ದಾರಾ ಎಂದು ಅವರ ಕಣ್ಣು ಬಾಯಿ ಎರಡನ್ನೂ ಅಗಲವಾಗಿ ಬಿಟ್ಟುಕೊಂಡು ಕೇಳಿದರು. ನಾಳಿನ ಸಂಚಿಕೆಯಲ್ಲಿ ಮುಂದಿನ ಅಧ್ಯಾಯ ಮುಂದುವರಿಯುತ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.